ನಮಸ್ಕಾರ ಸ್ನೇಹಿತರೆ, ಇದು village life journey. ಇದು ನಮ್ಮ ಹಳ್ಳಿ ದಾರಿ. ನಿಧಾನವಾಗಿ ನಡೆದು ಈ ಹಳ್ಳಿ ಶಾಂತಿಯನ್ನು ಒಟ್ಟಿಗೆ ಅನುಭವಿಸೋಣ ಬನ್ನಿ. ನಡಿಗೆ ಆಗ್ತಾ ಇದ್ದಾಗ ಮನಸ್ಸು ಹಗುರವಾಗುತ್ತೆ, ಯೋಚನೆಗಳು ನಿಧಾನವಾಗುತ್ತೆ. ಈ ದಾರಿ ಜೀವನಕ್ಕೆ ಪಾಠ ಕಲಿಸುತ್ತದೆ ಫ್ರೆಂಡ್ಸ್. ಸ್ವಲ್ಪ ಸಮಯ ನೈಸರ್ಗಿಕ ಶಬ್ದಗಳು ಅನುಭವಿಸಿ, ಗಾಳಿ, ಹಕ್ಕಿಗಳು, ಹಳ್ಳಿ ಮೌನ. ದಾರಿಯ ಎರಡು ಬದಿಯಲ್ಲೂ ಹೊಲಗಳು. ಈ ಮಣ್ಣಿನ ವಾಸನೆ, ಬೆಳಗಿನ ಗಾಳಿ ಇವೆಲ್ಲ ಸೇರಿ ಮನಸ್ಸಿಗೆ ಶಾಂತಿ ಕೊಡುತ್ತವೆ. ಎತ್ತರ ಎಷ್ಟೇ ಇರಲಿ, ಶಾಂತಿ ಇಲ್ಲದಿದ್ದರೆ ಜೀವನ ಪೂರ್ಣವಾಗಲ್ಲ. ಹಳ್ಳಿ ದಾರಿಗಳು ಅದನ್ನು ಕಲಿಸುತ್ತವೆ. ನಗರದಲ್ಲಿ ಎತ್ತರದ ಕಟ್ಟಡಗಳಿವೆ, ಆದರೆ ಶಾಂತಿ ಕಡಿಮೆ. ಹಳ್ಳಿಯಲ್ಲಿ ಎತ್ತರ ಕಡಿಮೆ, ಆದರೆ ನೆಮ್ಮದಿ ಜಾಸ್ತಿ. ಹಳ್ಳಿ ನಡಿಗೆ ನಿಮಗೆ ಮನಸ್ಸಿಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ.